ಮೂರನೇ ದಿನಕ್ಕೆ ಕಾಲಿಟ್ಟ ಗ್ರಾಮ ಆಡಳಿತ ಅಧಿಕಾರಿಗಳ ಮುಷ್ಕರ. ರಬಕವಿ ಬನಹಟ್ಟಿ ಕರ್ನಾಟಕ ರಾಜ್ಯ ಗ್ರಾಮ ಆಡಳಿತ ಅಧಿಕಾರಿಗಳ ಮೂಲಭೂತ ಸಮಸ್ಯೆಗಳು ಮತ್ತು ಬೇಡಿಕೆಗಳ ಈಡೇರಿಕೆಗಾಗಿ ಎರಡನೇ ಹಂತದ ಅನಿರ್ದಿಷ್ಟಾವಧಿ ಮುಷ್ಕರಕ್ಕೆ ರಾಜ್ಯಾಧ್ಯಕ್ಷರು ಕರೆ ನೀಡಿದ್ದಾರೆ. ಅವರ ಆದೇಶದಂತೆ ನಾವು ರಬಕವಿ ಬನಹಟ್ಟಿ ತಾಲೂಕಿನ ಎಲ್ಲ ಗ್ರಾಮ ಆಡಳಿತ ಅಧಿಕಾರಿಗಳು ಬೆಂಬಲ ನೀಡಿ ಇಡೀ ರಾಜ್ಯವ್ಯಾಪಿ ಅನಿರ್ದಿಷ್ಟಾವಧಿ ಎಲ್ಲ ಕೆಲಸಗಳನ್ನು ಸ್ಥಗಿತಗೊಳಿಸಿ ಮುಷ್ಕರ ನಡೆಸಲು ತೀರ್ಮಾನಿಸಲಾಗಿರುತ್ತದೆ ಎಂದರು. ಇವರ ಪ್ರಮುಖ ಮೂಲಭೂತ ಸೌಲಭ್ಯಗಳು: ಗ್ರಾಮ ಆಡಳಿತ ಅಧಿಕಾರಿಗಳಿಗೆ ಸುಸಜ್ಜಿತವಾದ ಕಚೇರಿ, ಉತ್ತಮ ಗುಣಮಟ್ಟದ ಟೇಬಲ್ ಮತ್ತು ಕುರ್ಚಿ ಮತ್ತು ಅಲ್ಮೇರಾ, ಅತ್ಯುತ್ತಮ ಗುಣಮಟ್ಟದ ಮೊಬೈಲ್ ಫೋನ್, ಪಿಯುಜಿ ಸಿಮ್ ಮತ್ತು ಡೇಟಾ, ಇದರೊಂದಿಗೆ ಅತ್ಯುತ್ತಮ ಪ್ರಿಂಟರ್ ಮತ್ತು ಸ್ಕ್ಯಾನರ್, ಗೂಗಲ್ ಕ್ರೋಮ್ ಬುಕ್ ಮತ್ತು ಲ್ಯಾಪ್ಟಾಪ್, ಇದರೊಂದಿಗೆ ಜಿಲ್ಲಾ ಮಟ್ಟದ ಪದಾಮಿಗಳನ್ನು ಹುದ್ದೆ ನೀಡಬೇಕು. ಇನ್ನು ಅನೇಕ ವಿವಿಧ ಬೇಡಿಕೆಗಳನ್ನು ರಾಜ್ಯ ಸರ್ಕಾರದ ಮುಂದೆ ಬೇಡಿಕೆಗಳನ್ನಿಟ್ಟು ನಿರಂತರ ಅನಿರ್ದಿಷ್ಟಾವಧಿ ಮುಷ್ಕರ ಮಾಡ್ತಿದ್ದೇವೆ. ಸರ್ಕಾರ ಆದಷ್ಟು ಬೇಗನೆ ನಮ್ಮ ಬೇಡಿಕೆಗಳನ್ನು ಈಡೇರಿಸದೆ ಹೋದರೆ ಇಡೀ ರಾಜ್ಯದಲ್ಲಿ ಆಗು ಹೋಗುಗಳಿಗೆ ರಾಜ್ಯ ಸರ್ಕಾರವೇ ಜವಾಬ್ದಾರಿ ಬರಬೇಕಾಗ್ತದೆ. ವರದಿ ಮಾಡುದುರ್ಗನ್ನವರ.
ಮತ್ತು ಸರ್?
ಮತ್ತು ಎರಡನೇದಾಗಿ ಪದೋನ್ನತಿ ಸರ್. ಕೆಲವೊಂದು ಕಡೆ ಪದೋನ್ನತಿಗಳನ್ನು ಇನ್ನೂ ಜಿಲ್ಲಾ ಮಟ್ಟದಲ್ಲಿ ಕೊಟ್ಟಿಲ್ಲ ಸರ್. ಆ ಪದೋನ್ನತಿಗಳನ್ನು ಕೊಡಬೇಕು ಮತ್ತು C&R ಮರುಸ್ಥಾಪಿಸಬೇಕು ಅನ್ನೋದು ನಮ್ಮ ಮೂಲ ಆಗ್ರಹ ಸರ್.
ಆಮೇಲೆ ಎಷ್ಟೇ ದಿನದ ಅನಿರ್ದಿಷ್ಟ?
ಈಗಾಗಲೇ ನಾವು ಈಗ ಮೂರನೇ ದಿನಕ್ಕೆ ಕಾಲಿಟ್ಟಿದ್ದೀವಿ ಸರ್. ಇನ್ನು ರಾಜ್ಯ ಸಂಘದ ನಿರ್ದೇಶನದಂತೆ ಮುಂದಿನ ತೀರ್ಮಾನ.
ಆಮೇಲೆ ಯಾರಾದರೂ ಮೇಲಾಧಿಕಾರಿಗಳು ಬಂದು ಭರವಸೆ ನೀಡೋದಾಗಿರ್ಬೋದು, ರಾಜಕಾರಣಿಗಳು ಬರೋದಾಗಿರ್ಬೋದು, ಏನಾದರೂ ನಿಮಗೆ ಬಂದಿದ್ದಾರೆ?
ಮೇಲಾಧಿಕಾರಿಗಳು ಬಂದಿಲ್ಲ ಸರ್. ನಮ್ಮ ರಾಜ್ಯ ಸರ್ಕಾರಿ ನೌಕರರ ಸಂಘದ ರಾಜ್ಯ ಕಾರ್ಯಾಧ್ಯಕ್ಷರು ಮಲ್ಲಿಕಾರ್ಜುನ್ ಬಳ್ಳಾರಿ ಸರ್ ಬಂದು ತಮ್ಮ ಬೆಂಬಲ ಸೂಚಿಸಿದ್ದಾರೆ.
ಇನ್ನೂ ಸರ್ಕಾರದಿಂದ ಯಾವುದೇ ಸ್ಪಂದನೆ ಬಂದಿಲ್ಲ ಸರ್ ನಮಗೆ. ಇವತ್ತು ಮೂರನೇ ದಿನ ಆದ್ರೂ ಇನ್ನೂ ಅದ್ರ ಬಗ್ಗೆ ಏನೂ ಇಲ್ಲ. ನಾವು ಹಂಗೆ ಸ್ಟ್ರೈಕ್ ಕೂತೀವಿ ಸರ್ ಎಲ್ಲರೂ. ಅದಕ್ಕೆ ನಾ ಸರ್ಕಾರ ಇದರಿಂದ ಬೇಗ ನಮ್ಗೆ ನಮ್ಮ ಬೇಡಿಕೆ ಈಡೇರಿಸ್ತಂತೇಳಿ
ಮುಖಾಂತರ ಸರ್. ಸರ್, ನಿಮ್ಮ ಹೆಸರು?
ರಾಚಯ್ಯ ಮಠಪತಿ ಸರ್. ಗ್ರಾಮ ಆಡಳಿತ ಅಧಿಕಾರಿಗಳ ಸಂಘಕ್ಕೆ, ಕರ್ನಾಟಕ ರಾಜ್ಯ ಗ್ರಾಮ ಆಡಳಿತ ಅಧಿಕಾರಿಗಳ ಸಂಘಕ್ಕೆ, ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘಕ್ಕೆ, ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘಕ್ಕೆ. ಏನೇ ಬರಲಿ, ಏನೇ ಬರಲಿ, ಎಲ್ಲಿಯವರೆಗೂ ಹೋರಾಟ, ಎಲ್ಲಿಯವರೆಗೂ ಹೋರಾಟ, ಕರ್ನಾಟಕ ರಾಜ್ಯ ಗ್ರಾಮ ಆಡಳಿತ ಅಧಿಕಾರಿಗಳ ಸಂಘಕ್ಕೆ, ಕರ್ನಾಟಕ ರಾಜ್ಯ ಗ್ರಾಮ ಆಡಳಿತ ಅಧಿಕಾರಿಗಳ ಸಂಘಕ್ಕೆ.